ತಮ್ಮ ಎದುರಿನಲ್ಲಿ ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರ ಎದುರಿನಲ್ಲಿ ನಿಂತ್ಕೊಂಡಿರೋದು ಒಂದೇ ಕಾರಣಕ್ಕೆ ಸಿದ್ದರಾಮಯ್ಯ ಇಷ್ಟಪಡ್ತೇವೆ ಪ್ರಶ್ನೆಯನ್ನ ಕೇಳೋದೇ ಇಲ್ಲ ನಿಮ್ಮನ್ನೇ ನಾವು ಪ್ರಶ್ನೆಯನ್ನ ಕೇಳೋದು ಯಾಕಂತ ಹೇಳಿದ್ರೆ ಮೂಲ ಕಾಂಗ್ರೆಸ್ಗರಿಗೆ ಜೈಲಿನ ಕಲ್ಪನೆ ಇರೋದು ಇದೇ ತರ ಜೈಲು ಅಂತ ಹೇಳಿದ್ರು ಕಾಂಗ್ರೆಸ್ ಅವರಿಗೆ ಅವರು ಜೈಲನ್ನ ನೋಡಿರೋದು ಇದೇ ಪರಿಸ್ಥಿತಿನಲ್ಲಿ ಒಂದ್ಸತಿ ಕಾಂಗ್ರೆಸ್ ಇತಿಹಾಸವನ್ನ ನೆನಪು ಮಾಡ್ತೇನೆ ನೆಹರೂರವರು ಮಲ್ಲಿಕಾರ್ಜುನ ಖರ್ಗೆ ಅವರು ಐ ಸಿ ಸಿ ಅಧ್ಯಕ್ಷರು ಆಗಾಗ್ ಹೇಳ್ತಾ ಇರ್ತಾರೆ ಯಾವ ನಾಯಿ ಕಾಂಗ್ರೆಸ್ ಆರ್ ಎಸ್ ಎಸ್ ಯಾವ ನಾಯಿ ಸ್ವತಂತ್ರಕ್ಕೋಸ್ಕರ ಜೀವ ಕೊಟ್ಟಿದೆ ಅಂತ ಆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೆನಪು ಮಾಡ್ತೇನೆ ನಿಮ್ಮ ಅಧಿನಾಯಕಿ ಇಂದಿರಾ ಗಾಂಧಿ ಅವರು ಜೈಲಿಗೆ ಹೋಗಿ ತಮ್ಮ ತಂದೆಯವರಾದಂತ ನೆಹರೂರವ್ರನ್ನ ಭೇಟಿ ಮಾಡಕ್ ಹೋಗಿದ್ರು ಆಗ ಅವ್ರು ಕೇಳ್ತಾರೆ ಅವ್ರ ಅಪ್ಪನ ಹತ್ರ ಏನ್ ಕೇಳಿದ್ರು ಗೊತ್ತೇನು ಏನಪ್ಪ ಜೈಲಲ್ಲಿ ಹಾಕ್ಬಿಟ್ಟಿದ್ದಾರೆ ನಿಮ್ಮನ್ನ ಸ್ವತಂತ್ರ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಹತ್ತು ಬೈ ಹತ್ತು ರೂಮು ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇರ್ಬೇಕ ಒಂದೇ ಹಾಸಿಗೆ ಒಂದೇ ಮಂಚ ಒಂದೇ ಟೇಬಲ್ ಒಂದೇ ಕುರ್ಚಿ ಮೂರ್ ಸರ್ತಿ ಕಾಫಿ ಮೂರ್ ಸರ್ತಿ ಊಟ ಇಪ್ಪತ್ತು ಪುಸ್ತಕ ಓದಕ್ ಕೊಟ್ಟಿದ್ದಾರೆ ದಿನ ದಿನ ಪತ್ರಿಕೆ ಬರುತ್ತೆ ಇದ್ರಲ್ಲೇ ಹೆಂಗಪ್ಪ ಜೀವನ ಮಾಡ್ತಾ ಇದ್ದೀರಿ ಅಂತ ಇಂದಿರಾ ಗಾಂಧಿ ಕೇಳಿದ್ರು ಕಣ್ರಿ ಈ ರೀತಿ ಸ್ವತಂತ್ರ ಹೋರಾಟವನ್ನ ಮಾಡಿದಂತವ್ರು ಕಾಂಗ್ರೆಸ್ ಅವರು ಅದಕ್ಕೆ ಬಾಯಿ ಬಂದಂಗೆ ಮಾತಾಡ್ತಾರೆ ಸಾವರ್ಕರ್ ಬಗ್ಗೆ ನಾಲ್ಕು ಬೈ ನಾಲ್ಕು ಕೊಠಡಿನಲ್ಲಿ ಅನ್ನ ಇಟ್ಟಿದ್ದು ಸಿದ್ದರಾಮಯ್ಯವರಿಗೆ ನಿಮ್ ಮೂಲಕ ಹೇಳಕ್ಕೆ ಬಯಸ್ತೇನೆ ಸಿದ್ದರಾಮಯ್ಯ ಅವರೇ ಸಾವರ್ಕರ್ ಸೆಲ್ ಅನ್ನು ನೋಡ್ಬನ್ನಿ ಆ ರೀತಿಯಾದಂತ ಜೈಲನ್ನ ಕಟ್ಸಕ್ಕಾದ್ರೆ ಕಟ್ಸಿ ನೆಹರು ಇದ್ದು ಜೈಲನ್ನು ಕಟ್ಟಿಸ್ಬೇಡಿ ನೆಹರು ಇದ್ದಿದ್ದು ಮೋಜು ಮಸ್ತಿಯೇ ಸ್ವತಂತ್ರ ಹೋರಾಟಕ್ಕಲ್ಲ ನೆಹರು ಇದ್ದಿದ್ದು ಮೋಜು ಮಸ್ತಿಯೇ ಜೈಲು ಸಾವರ್ಕರ್ ಜೈಲನ್ನ ನೋಡ್ಬನ್ನಿ ಬಹಳ ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂಡಮಾನ್ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವ್ರು ಬಂದಾಗ ಅಭಿವೃದ್ಧಿಯನ್ನ ಮಾಡಿದಾರಲ್ಲ ಸುಭಾಷ್ ಚಂದ್ರ ಬೋಸ್ ಅವರು ಕಲ್ಪನೆ ಮಾಡಿರುವಂತ ಅಂಡಮಾನ್ ಅನ್ನ ಅಭಿವೃದ್ಧಿ ಮಾಡಿದಾರಲ್ಲ ಆ ತರ ಇದೆ ಅನ್ಕೊಂಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯವರು ಒಳ್ಳೆ ಬೀಚ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಸೆಲ್ಯುಲರ್ ಜೈಲ್ ಹೇಗಿದೆ ಅಂತ ಒಂದ್ಸತಿ ನೋಡ್ಬೇಕು ಅವತ್ತಾದ್ರೂ ಹೃದಯ ಅಂತ ಏನಾದ್ರೂ ಇದ್ರೆ ಕಾಂಗ್ರೆಸ್ನ ಬುದ್ಧಿಯನ್ನ ಸಿದ್ದರಾಮಯ್ಯವ್ರ ಪಕ್ಕಿಟ್ರೆ ಸಾವರ್ಕರ್ ಅವರ ಜೈಲಿನ ದರ್ಶನ ಆಗತ್ತೆ ಆಗ್ಲಾದ್ರೂ ಸಾವರ್ಕರ್ ಬಗ್ಗೆ ಅಗ್ರವಾಗಿ ಮಾತಾಡೋದನ್ನ ಬಿಡ್ತೀರಿ ಅಲ್ಲಿವರೆಗೂ ನೆಹರು ಇದ್ದಂತ ಜೈಲನ್ನ ಪರಪ್ಪ ಅಗ್ರಹಾರ ಜೈಲನ್ನು ಮಾಡಕ್ ಹೊರಟಿದ್ದೀರಿ ನೀವು ನಿಮ್ ಬಗ್ಗೆ ನಂಗೆ ಅದು ವಿಶೇಷ ಇಲ್ಲ ಪರಮೇಶ್ವರ್ ಕನಿಕರ ಇದೆಯೋ ಹೊರತು ಒಂದ್ ಸ್ವಲ್ಪವೂ ಸಿಟ್ಟಿಲ್ಲ ಯಾಕಂದ್ರೆ ಕಾಂಗ್ರೆಸ್ನವ್ರು ನೋಡಿರೋ ಜೈಲ್ ಅದೇ ತರ ಇರೋದೆ ಐಷಾರಾಮಿ ಜೈಲೆ ಅವ್ರು ಅಂತ ಹೋರಾಟಗಳು ಎಲ್ಲವೂ ಇದೆ ನೀನ್ ಹತ್ತಂಗ್ ಮಾಡು ನಾನ್ ಸತ್ತಂಗ್ ಮಾಡ್ತೀನಿ ನೀನ್ ಹತ್ತಂಗ್ ಮಾಡು ನಾನ್ ಸತ್ತಂಗ್ ಮಾಡ್ತೀನಿ ನೀನ್ ಅತ್ತಂಗ್ ಮಾಡು ನಾನ್ ಸತ್ತಂಗ್ ಮಾಡ್ತೀನಿ ಈ ಹೋರಾಟದಲ್ಲೇ ಕಳ್ ಕಳೆದೋಯ್ತು ಬ್ರಿಟಿಷರಿಗೆ ಯಾವತ್ತೂ ಒಂದು ಸ್ವಲ್ಪವೂ ಭಯ ಇಲ್ಲದೆ ಇದೆ ನೆಹರು ನೇತೃತ್ವದ ಕಾಂಗ್ರೆಸ್ನ ಬಗ್ಗೆ ಯಾಕಂತ ಹೇಳಿದ್ರೆ ಇವರು ಇದ್ದಿದ್ದ ಸುಖ ಪುರುಷರು ಇವರು ಅದೇ ಪರಂಪರೆ ಇಲ್ಲಿವರೆಗೂ ಇಲ್ಲಿವರೆಗೂ ಅದೇ ಸುಖದ ಪರಂಪರೆಯಲ್ಲಿ ಕಾಂಗ್ರೆಸ್ ಯಾವತ್ರಿ ಹೋರಾಟ ಮಾಡಿದೆ ಯಾವತ್ರಿ ಮೈಕೈಕ ನೋವು ಮಾಡಿಕೊಂಡಿದೆ ಮರಿ ಖರ್ಗೆ ಅವರು ಪ್ರಶ್ನೆಯನ್ನ ಮಾಡ್ತಾರೆ ಯಾವ ಆರ್ ಎಸ್ ಎಸ್ ದೇಶಕ್ಕೆ ಏನ್ ಮಾಡಿದೆ ಖರ್ಗೆ ಅವರು ತುರ್ತು ಪರಿಸ್ಥಿತಿಯ ಜೈಲಿಗೆ ಹೋಗಿದ್ರೆ ಮೀಸಾ ಆಕ್ಟ್ ಅಲ್ಲಿ ಜೈಲಿಗೆ ಹೋಗಿದ್ರೆ ಜೈಲ್ ಹೇಗಿತ್ತು ಅಂತ ಕೇಳಿ ನಿಮ್ಮ ಜೈಲರ್ಗಳು ಹೇಗಿತ್ತು ಅಂತ ಕೇಳಿ ನಮ್ಮ ಹಿರಿಯರಾದಂತ ಶಂಕರ ಮೂರ್ತಿ ಅವರು ಜೈಲಲ್ಲಿ ಇಟ್ಟಿದ್ರಲ್ಲ ಕೇಳಿ ಒಪ್ಪಂದ ಒಳಗಡೆ ಇದ್ದಂತ ಕೈದಿಗಳು ಏನ್ ಮಾಡ್ಕೋತಾ ಇದ್ರು ಅಂತ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ ಪರಸ್ಪರ ಮಾತಾಡ್ಕೊತಾ ಇದ್ರು ಶೌಚಕ್ಕೆ ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಹೋಗೋಣಪ್ಪ ಮತ್ತೆ ರಾತ್ರಿ ಪೂರ್ತಿ ಶೌಚಕ್ಕೆ ಹೊರಗಡೆ ಬಿಡೋದಿಲ್ಲ ಒಳಗಡೆನೆ ಹೋದ್ರೆ ನಾಳೆವರೆಗೂ ಅದೇ ವಾಸನೆ ಇಡಬೇಕಾಗತ್ತೆ ದಯಮಾಡಿ ಯಾರು ನೀರು ಕುಡಿಬೇಡಿ ಅಂತ ಮಾತಾಡ್ಕೊತಾ ಇದ್ರು ಉಮೇಶ್ ರೆಡ್ಡಿ ಕೈಗೆ ಮೊಬೈಲ್ ಕೊಟ್ಟು ತಮಾಷೆ ನೋಡ್ತಾ ಇರ್ಲಿಲ್ಲ ರೀ ಭಯೋತ್ಪಾದಕರ ಕೈಗೆ ಮೊಬೈಲ್ ಕೊಟ್ಟು ಬುಕ್ಷೆ ಮಾತಾಡ್ತಾ ಇರ್ಲಿಲ್ಲ ಕಣ್ರಿ ರೋಲರ್ ಅನ್ನು ಹೊಡೆದು ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡಿದ್ದಕ್ಕೆ ಇವತ್ತು ರಸ್ತೆ ಮೇಲೆ ಹೊಡಿತೀವಲ್ಲ ರೋಲರ್ ಸ್ವಯಂ ಸೇವಕರ ಮೈಮೇಲಿನಲ್ಲಿ ಹೊಡೆದ್ರು ತಂದೆಯ ಅಂತ್ಯ ಸಂಸ್ಕಾರಕ್ಕೆ ಬಿಡ್ಲಿಲ್ಲ ಜೈಲು ಒಳಗಡೆಯಲ್ಲಿದ್ದ ತಂದೆಯ ಅಂತ್ಯ ಸಂಸ್ಕಾರಕ್ಕೆ ಬಿಡ್ಲಿಲ್ಲ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಬಿಜೆಪಿಯ ಕಾರ್ಯಕರ್ತರು ಸಂಘದ ಕಾರ್ಯಕರ್ತರು ಹೋರಾಟವನ್ನ ಮಾಡಿದ್ರು ಜೈಲ್ ಅವತ್ತು ಪರಪ್ಪನ ಅಗ್ರಹಾರದ ರೀತಿಯಲ್ಲಿ ಇರಲಿಲ್ಲ ಸಾವರ್ಕರ್ ಅವರ ರೀತಿಯಲ್ಲಿ ಇತ್ತು ಸೆಲ್ಯುಲರ್ ಜೈಲಿಗೆ ಟ್ರೀಟ್ಮೆಂಟ್ ಗಳನ್ನ ಕೊಡ್ತಾ ಇದ್ರು ಇಷ್ಟೇ ವ್ಯತ್ಯಾಸ ಕಾಂಗ್ರೆಸ್ಗೂ ಬಿಜೆಪಿಗೂ ಕಾಂಗ್ರೆಸ್ನವ್ರು ಜೈಲಿಗೆ ಹೋಗೋದ್ರಲ್ಲೂ ನೆಹರೂರವನ್ನೇ ಫಾಲೋ ಮಾಡೋದು ಜೈಲನ್ನ ಮೇಂಟೈನ್ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು ಮೀಸಾದಲ್ಲಿ ಇದ್ದಿದ್ದು ಹಾಗಾಗಿ ನನ್ನ ಅನುಮಾನ ಇರೋದು ಸಿದ್ದರಾಮಯ್ಯ ಅವ್ರಿಗೆ ಇದು ಅನುಭವ ಇದೆ ಅವರು ಪೆಟ್ಟನ್ನ ತಿಂದಿದ್ರು ಪರಮೇಶ್ವರ್ ಅವರು ಮೂಲ ಯಾರ್ಯಾರು ಕಾಂಗ್ರೆಸ್ ಸಿಗರಿದ್ದಾರೆ ಅವರೆಲ್ಲ ಆದ್ರೂ ಈ ಜೈಲನ್ನ ನೋಡಿಲ್ಲ ಸಿದ್ದರಾಮಯ್ಯ ಅವ್ರು ನೋಡಿದ್ರು ಹಾಗಾಗಿ ಅನುಮಾನ ಆಗ್ತಾ ಇರೋದು ಸಿದ್ದರಾಮಯ್ಯನವರೇ ನಾಳೆ ನೀವ್ ಹೋದಾಗ ಹೇಗ್ ನೋಡ್ಕೋಬೇಕು ಅನ್ನೋ ತಯಾರಿ ಮಾಡ್ತಾ ಇದ್ದೀರೇನು ಕಾಂಗ್ರೆಸ್ನ ಮಿನಿಸ್ಟರ್ ಒಬ್ಬೊಬ್ರು ಒಳಗಡೆ ಹೋದಾಗ ಹೀಗ್ ನೋಡ್ಕೋಬೇಕಪ್ಪ ಅಂತ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಯಾಕಂತ ಹೇಳಿದ್ರೆ ನಿಮ್ ಸಂತೋಷ್ ಲಾಡ್ ಅವರು ಮಾತಾಡ್ತಾರೆ ಬಹಳ ಬುದ್ಧಿವಂತರವರು ನರೇಂದ್ರ ಮೋದಿ ಅವ್ರ ತನಕ ಯಾರ ಬಗ್ಗೆನು ಪ್ರಶ್ನೆ ಮಾಡೋ ಅಷ್ಟು ಬಿಟ್ಟಿದ್ದಾರೆ ಮಾಡೋ ನಾಲ್ಕ್ ಕಾಸ್ ಕೆಲ್ಸ ಇಲ್ಲದೆ ಇದ್ರು ಪುಕ್ಷೆ ಮಾತಾಡಕ್ ಬಹಳ ಕೆಲ್ಸಗಳಿದೆ ಸಂತೋಷ್ ಲಾಡ್ ಪ್ರಿಯಾಂಕಾ ಖರ್ಗೆ ಇವ್ರು ಎಲ್ಲರೂ ಕೂಡ ಸಿದ್ದರಾಮಯ್ಯವ್ರ ಪಕ್ಕದಲ್ಲಿ ಇಟ್ಕೊಂಡಿರೋದು ಪುಕ್ಷತೆ ಮಾತಾಡಕ್ಕೆ ಯಾವ್ಯಾವಾಗ ಅವರ ಸರ್ಕಾರಕ್ಕೆ ಸಂಚು ಬರುತ್ತೋ ಆದ ಒಬ್ಬೊಬ್ಬರೇ ಹೊರಗಡೆ ಬಂದು ಮಾತಾಡ್ತಾರೆ ಈಗ ಆ ಪುಣ್ಯಾತ್ಮ ಸಂತೋಷ್ ಲಾಡ್ ಮಾತಾಡ್ತಾ ಇದ್ದಾರೆ ಎಲ್ಲಾ ಜೈಲ್ಗಳಲ್ಲೂ ಇದೇ ಪರಿಸ್ಥಿತಿ ಇದೆ ಎಲ್ಲಾ ಜೈಲ್ಗಳಲ್ಲೂ ಇದೇ ಪರಿಸ್ಥಿತಿ ಇದ್ರೆ ಮಿನಿಸ್ಟರ್ ಕಡ್ಲೆಕಾಯಿ ತಿಂತ ಇದೆಯಾ ನೀನು ಕಡ್ಲೆಕಾಯಿ ತಿಂತ ಇದ್ದೀನಪ್ಪ ಸಂತೋಷ್ ಲಾಡ್ ಎಲ್ಲಾ ಟ್ರೈ ಜೈಲ್ನಲ್ಲೂ ಇದೇ ಪರಿಸ್ಥಿತಿ ಇದೆಯಂತೆ ಹಾಗಾದ್ರೂ ಒಂದ್ ಕೆಲಸ ಮಾಡಿ ಯಾಕೆ ಜೈಲ್ ಅಂತ ಹೆಸರಿಡ್ತೀರಿ ಒಂದ್ ಕೆಲಸ ಮಾಡೋಣ ಏನ್ ಕರೆಯೋಣ ಪರಪ್ಪನ ಅಗ್ರಹಾರ ಪರಪ್ಪನ ಅಗ್ರಹಾರ ವೆಸಾರ್ಟ್ ಅಂತ ಬದ್ಲು ಮಾಡಿ ಅಲ್ಲಿ ಯೋಗಿಜಿ ಒಂದೊಂದೇ ಹೆಸರು ಬದ್ಲು ಮಾಡ್ತಾ ಇದಾರಲ್ಲ ನೀವು ಹಾಗೆ ಪರಪ್ಪನ ಅಗ್ರಹಾರ ವೆಸಾರ್ಟ್ ಅಂತ ಮಾಡಿ ಇನ್ನು ಪರಮೇಶ್ವರ್ ಅವರು ಒಂದ್ಸತಿ ಹೇಳ್ಬಿಡ್ರಿ ನೀವೇ ಉಮೇಶ್ ರೆಡ್ಡಿ ಯಾರು ಗೊತ್ತಾ ಉಮೇಶ್ ರೆಡ್ಡಿ ಯಾರು ಗೊತ್ತಾ ಆ ಭಯೋತ್ಪಾದಕ ಯಾರು ಗೊತ್ತಾ ಪರಪ ಅಗ್ರಹಾರ ಜೈಲು ಅಂತ ಗೊತ್ತಾ ಪರಮೇಶ್ವರ್ ಅವರೇ ನೀವು ಗೃಹ ಮಂತ್ರಿ ಅಂತ ಗೊತ್ತಾ ಪರಮೇಶ್ವರ್ ಅವ್ರಿಗೆ ಇನ್ ಒಂದೇ ಗೊತ್ತಾಗ್ತಾ ಇರೋದು ಹೇಗಾದ್ರೂ ಅಕಸ್ಮಾತ್ ಆಗಿ ದಲಿತ ಸಿಎಂ ಅಂತ ಮೇಲ್ಗಡೆಯಿಂದ ಚೀಟಿ ಎತ್ತಿದ್ರು ನನ್ನ ಹೆಸರು ಬಂದ್ಬಿಡುತ್ತೆ ಅಂತ ನನ್ನ ಹೆಸರು ಬಂದ್ಬಿಡುತ್ತಾನ ಅಂತ ಕಾಯ್ತಾ ಇದ್ದಾರೆ ಅಲ್ರಿ ನಿಮ್ ಪಾರ್ಟಿ ಬೆಳೆದಿರೋದೇ ವಂಶ ಪಾರಂಪರ್ಯದ ಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನನ್ ಬಿಟ್ಟು ನಿಮ್ಮನ್ ಮಾಡ್ತಾರೆ ಅಂದ್ರಿ ಪರಮೇಶ್ವರ್ ನಿಮ್ಮನ್ ಮಾಡ್ತಾರ ಯಾಕೆ ಕನಸು ಕಾಣ್ತೀರಿ ರಾಜೀನಾಮೆಯನ್ನು ಹೋಗುದು ಹೊರಗಡೆ ಬನ್ನಿ ಗೌರವನಾದ್ರೂ ಇರತ್ತೆ ಉಮೇಶ್ ರೆಡ್ಡಿಗೆ ಮೊಬೈಲ್ ಕೊಟ್ಟಿರೋ ಕಳಂಕ ಹೊತ್ಕೊಂಡು ಹೋಮ್ ಅಲ್ಲಿ ಇರಬೇಡಿ ಮರ್ಯಾದೆ ಬರೋದಿಲ್ಲ ಉಮೇಶ್ ರೆಡ್ಡಿಗೆ ಮೊಬೈಲ್ ಸಪ್ಲೈ ಮಾಡಿರೋ ಹೋಮ್ ಮಿನಿಸ್ಟರ್ ಅಂತ ಅನ್ನಿಸ್ಕೋಬೇಡಿ ಮರ್ಯಾದೆ ಬರೋದಿಲ್ಲ ಇನ್ನು ಸಿದ್ದರಾಮಯ್ಯವರೇ ಎಲ್ಲರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತೀರಿ ಎಲ್ಲರಿಗೆ ಉಪದೇಶವನ್ನ ಮಾಡ್ತೀರಿ ಜೈಲನ್ನ ಹೇಗೆ ಇಟ್ಕೋಬೇಕು ಅಂತ ಗೊತ್ತಿಲ್ಲನೂ ಜೈಲ್ ಅನ್ನುವಂಥದ್ದು ಪಶ್ಚಾತ್ತಾಪ ಪಡಕ್ಕೆ ಇರುವಂತ ಜಾಗ ಅಂತ ಅಂಬೇಡ್ಕರ್ ಅವರು ಹೇಳಿರುವಂಥದ್ದು ಪಶ್ಚಾತ್ತಾಪ ಅನ್ಬೇಕು ಕೈದಿಗಳಿಗೆ ಪಶ್ಚಾತ್ತಾಪ ಯಾವಾಗ ಆಗತ್ತೆ ಅಂದ್ರೆ ದೇಹಕ್ಕೂ ಕಷ್ಟ ಆದ್ರೆ ಆಗತ್ತೆ ಮೊಬೈಲ್ ಕೊಟ್ಟು ಪಾರ್ಟಿ ಮಾಡಕ್ ಅವಕಾಶ ಕೊಟ್ಟು ಇನ್ನೇನೇನ್ ಕೊಟ್ಟಿದ್ದೀರಿ ಅಂತ ನಾನು ಕೇಳಕ್ ಹೋಗೋದಿಲ್ಲ ಇನ್ನೇನೇನ್ ಕೊಟ್ಟಿದ್ದೀರಿ ಅಂತ ನಾನು ಕೇಳಕ್ ಹೋಗೋದಿಲ್ಲ ಯಾಕಂದ್ರೆ ನಿಮ್ ಸಂತೋಷ್ ಲಾಡ್ ಇದಾರೆ ಹೇಳಕ್ಕೆ ಸ್ವಲ್ಪ ದಿವಸ ಬಿಟ್ಟ ಮೇಲೆ ಅವರೇ ಹೇಳ್ತಾರೆ ಆದ್ರೆ ಅತ್ಯಂತ ಸಂಕಟದಿಂದ ಹೇಳ್ತೀವಿ ಇಲಾಖೆಯ ಪೂರ್ತಿ ಮಾನ ಮರ್ಯಾದೆಯನ್ನ ಇಟ್ಬಿಟ್ರಿ ತಂದಿಟ್ಬಿಟ್ರಿ ನೀವಿದ್ದಾಗ ಪೂರ್ತಿ ಮಾನ ಮರ್ಯಾದೆಯನ್ನ ರಸ್ತೆಕ್ ತಂದಿಟ್ರಿ ಪೊಲೀಸ್ ಅಂತ ಹೇಳಿದ್ರೆ ಸಲೂಟ್ ಹೊಂದ್ರ ಎಲ್ಲರೂ ಕೂಡ ಶೇಮ್ ಶೇಮ್ ಹೇಳೋ ರೀತಿ ಆಗಿಬಿಟ್ಟಿದೆ ಪೊಲೀಸ್ ಅನ್ರಿ ಬರ್ರಿ ಬರ್ರಿ ತಗೊಳ್ರಿ ಒಂದ್ ಇನ್ನೂರು ರೂಪಾಯಿ ಅಲ್ಲೇ ಜೈಲಲ್ಲಿ ಇರ್ತೀನಿ ಯಾರನ್ನಾದ್ರೂ ಕಳಿಸ್ರಿ ಏನ್ರಿ ಪರಿಸ್ಥಿತಿ ನಿಂದು ಪರಿಸ್ಥಿತಿ ಏನು ಅವಲೋಕನ ಮಾಡ್ಕೊಳ್ಳಿ ಹಾಗಾಗಿ ಇಡೀ ಕಾಂಗ್ರೆಸ್ ಸರ್ಕಾರ ಕೇಳ್ತೇನೆ ಒಂದ್ಸತಿ ಈಗ ಏನೇನೋ ಟೂರ್ ಮಾಡ್ತಿರಲ್ಲ ಏನ್ ಟೂರು ಅಧ್ಯಯನ ಪ್ರವಾಸ ಏನ್ ಪ್ರವಾಸ ಅಧ್ಯಯನ ಪ್ರವಾಸ ಅಂಡಮಾನಿನ ಸೆಲ್ಯುಲಾರ್ ಜೈಲಿಗೆ ಒಂದ್ಸತಿ ಮಾಡಿ ಬನ್ನಿ ಅಂಡಮಾನಿನ ಸೆಲ್ಯುಲಾರ್ ಜೈಲಿಗೆ ಒಂದ್ಸತಿ ಮಾಡಿ ಬನ್ನಿ ಜೈಲಂದ್ರೆ ಹೇಗಿತ್ತು ಹೇಗಿರ್ಬೇಕು ಕಡೆ ಪಕ್ಷ ಅಂತ ಗೊತ್ತಾಗತ್ತೆ ಇಲ್ಲದ್ರೆ ಕಡೆ ಪಕ್ಷ ಇನ್ ಜೀವನದಲ್ಲಿ ಸಾವರ್ಕರ್ ಬಗ್ಗೆ ಮಾತಾಡಬಾರ್ದು ಅನ್ನುವಂತ ಪಶ್ಚಾತ್ತಾಪ ಆದ್ರೂ ನಿಮಗ್ ಬರುತ್ತೆ ಅದನ್ ಬಿಟ್ಟು ನೆಹರೂರವರು ಉಳಿದಂತ ಜೈಲನ್ನ ನೋಡಿ ಅದೇ ಮಾದರಿಯ ಜೈಲನ್ನ ಇಡೀ ಕರ್ನಾಟಕದಲ್ಲಿ ಮಾಡಕ್ ಹೋಗ್ಬೇಡಿ ನಮ್ಮ ಪೊಲೀಸರ ಮಾನಸಿಕತೆಯನ್ನ ಕುಗ್ಗಿಸಬೇಡಿ ಪೊಲೀಸರು ಎಲ್ಲರನ್ನ ಹೆಮುರಿ ಕಟ್ಟುವಷ್ಟು ಶಕ್ತಿಯುತವಾಗಿದ್ದಾರೆ ಗಾಂಜಾದ ಜಾಲವನ್ನ ಬೇರೆ ರಾಜ್ಯದ ಪೊಲೀಸರು ಬಂದು ಹಿಡಿಬೇಕಾಗಿರಲಿಲ್ಲ ನೀವು ಮಾನಸಿಕತೆಯನ್ನ ಕುಗ್ಸಿದ ಕಾರಣಕ್ಕೆ ಮೈಸೂರು ಪಕ್ಕದ ಗಾಂಜಾ ಜಾಲವನ್ನ ಬೇರೆ ರಾಜ್ಯದ ಪೊಲೀಸರು ಹಿಡಿಬೇಕಾಯಿತು ನಮ್ಮ ರಾಜ್ಯದ ಪೊಲೀಸರ ನೈತಿಕತೆಯನ್ನ ಕಡಿಮೆ ಮಾಡ್ತಾ ಇದ್ದೀರಿ ನಿಮ್ಮ ನಿಮ್ಮ ಒಳ ರಾಜಕೀಯದ ಕಾರಣಕ್ಕೆ ಪರಮೇಶ್ವರವರ ಕಾಲೆಳೆಯಕ್ಕೆ ಸಂತೋಷ್ ನಾಡು ಸಂತೋಷ್ ಲಾಡ್ ಅವರ ಕಾಲೆಳೆಯಕ್ಕೆ ಹುಟ್ಟಾಕಿ ಸಂವಿಧಾನಾತ್ಮಕವಾಗಿ ಯಾವ್ದಾವ್ದು ಯಾವ ರೀತಿ ಇರಬೇಕೋ ಅದರ ಎಲ್ಲದರ ವ್ಯಾಲ್ಯೂವನ್ನ ಮೌಲ್ಯವನ್ನ ಕಡಿಮೆ ಮಾಡ್ತಾ ಇದ್ದೀರಿ ಮೌಲ್ಯ ಅಂತ ಹೇಳಬೇಕಾದ್ರೂ ನೆನಪಾಯ್ತು ನಿನ್ನೆ ಉತ್ತರದಲ್ಲಿ ಇಬ್ರು ಭಯೋತ್ಪಾದಕರು ಸಿಕ್ಕಿದ್ದಾರೆ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಓದಿರುವಂತವ್ರು ಹಾಗಾಗಿ ಸಿದ್ದರಾಮಯ್ಯವರೇ ನಿಮಗೆ ಖುಷಿಯಾಗಿರುವಂತ ಸಂಗತಿ ಅಂತ ಹೇಳಿದ್ರೆ ಅವ್ರ ಈ ಕೃತ್ಯವನ್ನ ಮಾಡಕ್ಕೆ ಮೌಲ್ಯ ಶಿಕ್ಷಣವನ್ನು ಕೊಟ್ಟಂತ ಮೌಲ್ವಿನೇ ಕಾರಣ ಹಾಗಾಗಿ ನಮ್ಮ ಜಿಲ್ಲೆಯ ಮಾನ್ಯ ಶಿಕ್ಷಣ ಸಚಿವರು ಜೊತೆ ಕನ್ಸಲ್ಟ್ ಮಾಡಿ ಮೌಲ್ವಿಯನ್ನ ಮುಖ್ಯ ಶಿಕ್ಷಕನ್ ಮಾಡಿ ಮೌಲ್ವಿಯನ್ನ ಮುಖ್ಯ ಶಿಕ್ಷಕನ್ ಮಾಡಿ ಅವಾಗ ನಿಮಗೆ ಪರಪ ಅಗ್ರಹಾರ ಮೇಂಟೈನು ಮಾಡೋದ್ ಬೇಡ ಇನ್ನೊಂದನ್ನು ಮಾಡೋದ್ ಬೇಡ ಈ ಭಯೋತ್ಪಾದಕರಿಗೆ ಅವರೇ ಒಳ್ಳೆ ಶಿಕ್ಷಣ ಏನು ಶಿಕ್ಷಣವನ್ನ ಕೊಟ್ಟಿದ್ರು ಅವರೇ ನಮ್ಮ ಶಾಲೆಗಳಲ್ಲಿ ಶಿಕ್ಷಣ ಕೊಡ್ತಾರೆ ಹೀಗೆ ಶಿಕ್ಷಣವನ್ನ ಅಪಮೌಲ್ಯ ಮಾಡಿದ್ರಿ ಜೈಲನ್ನು ಅಪಮೌಲ್ಯ ಮಾಡಿದ್ರಿ ಪೊಲೀಸರ ನೈತಿಕತೆಯನ್ನ ಕೆಳಗಡೆ ತಂದಿದಿರಿ ಇನ್ನು ಏನೇನ್ ಮಾಡಿ ಹೋಗ್ಬೇಕು ಹೋಗ್ಬಿಡಿ ಯಾಕಂತ ಹೇಳಿದ್ರಿ ಹತ್ತಾರು ದಿನ ಇರ್ತೀರಿ ಅಧಿಕಾರದಲ್ಲಿ ನವೆಂಬರ್ ಆದ್ಮೇಲೆ ನಿಮ್ಮ ಜಾಗ ನಿಮ್ಮ ಮಿನಿಸ್ಟ್ರಿಗಳಲ್ಲಿ ಕೆಲವರ ಜಾಗ ಇದೇ ಪರಪ್ಪನ ಅಗ್ರಹಾರ ನೆನ್ಪಿರ್ಲಿ ಈಗ ನಿಮ್ಮ ಅಧಿಕಾರ ಇದ್ದಾಗ ಇನ್ನೇನಾದ್ರೂ ಫೆಸಿಲಿಟಿ ಎಲ್ಲ ಮಾಡ್ಕೋಬೇಕಾದ್ರೆ ಈಗಲೇ ಮಾಡ್ಕೊಂಬಿಡಿ ಇಲ್ಲದೆ ಆದ್ರೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ನಿಮ್ಮನ್ನು ಇದೇ ಜೈಲಿನಲ್ಲಿ ಕೂರಿಸುತ್ತೆ ಇದೇ ರೀತಿ ಮಾತ್ರ ಭರಮೆಯಲ್ಲಿರಬೇಡಿ ಬಿ ಜೆ ಪಿ ಬಂದ್ರೆ ಸಾವರ್ಕರ್ ಜೈಲೇ ಅದು ನೆನ್ಪಿರ್ಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ತಪ್ಪಾಡಬಾರ್ದು ಅಂತ ಅನ್ನಿಸ್ಬೇಕು ಆ ರೀತಿಯಾಗಿ ಜೈಲ್ಗಳನ್ನ ಇಡುವಂತ ಕೆಲಸವನ್ನ ಮಾಡ್ತೇವೆ ಮರ್ಯಾದೆ ಇದ್ರೆ ಪರಮೇಶ್ವರ್ ಅವರೇ ಉಮೇಶ್ ರೆಡ್ಡಿಗೆ ಸೆಲ್ಲನ್ನ ಕೊಟ್ಟಂತ ಹೋಮ್ ಮಿನಿಸ್ಟರ್ ಅಂತ ಅನ್ನಿಸ್ಕೊಳಕ್ಕೆ ಇಷ್ಟ ಇಲ್ಲದೆ ಇದ್ರೆ ರಾಜೀನಾಮೆ ಹೋಗದು ಹೊರಗಡೆ ಬನ್ನಿ ಮರ್ಯಾದೆ ಇದ್ರೆ ಸಿದ್ದರಾಮಯ್ಯನವರು ಇಲ್ಲಿಂದ ತೊಲಗಬೇಕು ಅನ್ನೋಂತ ಆಗ್ರಹವನ್ನ ಮಾಡ್ತಾ ನನ್ನ ಕರ್ತವ್ಯವನ್ನ ಮುಕ್ತಾಯ ಮಾಡ್ತೇನೆ